ಈ ಜಗತ್ತಲ್ಲಿ ಏನನ್ನೇ ಡಿಸೆಕ್ಟ್ ಮಾಡಿದರೂ ಐದೇ ಸಿಗೋದು ನಿಮಗೆ. ಭೂಮಿಯೊಳಗೆಲ್ಲ ಗ್ಯಾಸ್ ಇದೆ ಅಂತ ಒಪ್ಪುದಾದರೆ ನಿಮ್ಮ ದೇಹದಲ್ಲೂ ಅಷ್ಟೆಲ್ಲ ಗ್ಯಾಸ್ ಉಂಟು. ನೆತ್ತಿಯಿಂದ ಹೆಬ್ಬೆಟ್ಟು ತನಕ ಇದೆಯಲ್ಲ ಪ್ರಾಣ, ಪ್ರಾಣ ಅಪಾನ ವ್ಯಾನ ಸಮಾನ ಉದಾನ ಅಲ್ಲ, ಮೈನ್ ಯಾವುದರಲ್ಲಿ? ದೇಹ ಪಂಚಭೂತಗಳಿಂದ ಆಗಿದ್ದು ಅಂದ್ವಿ ಅಲ್ವಾ? ಆ ಪಂಚಭೂತ ತತ್ವಗಳಿಂದ ಪಂಚಪ್ರಾಣಗಳ ಸೃಷ್ಟಿಯಾಯಿತು. ಪಂಚಪ್ರಾಣಗಳು ಅಗ್ನಿಯಿಂದ ಒಂದು, ವಾಯುವಿಂದ ಒಂದು, ಏನು ಆಕಾಶ ತತ್ವದಿಂದ ಒಂದು ಪ್ರಾಣ, ಪೃಥ್ವಿ ತತ್ವದೇ ಶಿವನ ಐದು ಮುಖ, ನಕಾರ ಮಕಾರ ಶಿಕಾರ ವಕಾರ ಯಕಾರ. ಅದರ ಹೆಸರೇನು ಹೇಳ್ಬೋದು? ಅದಕ್ಕೆ ಶಿವನ ಅಘೋರ, ತತ್ಪುರುಷ, ವಾಮದೇವ, ಇದೆಲ್ಲ ಐದು ಮುಖ. ನಮ್ಮ ಕೈ ಐದು ಹ್ಯಾಂಡ್ ಅದು ಸೇರಿದರೆ ಮಾತ್ರ ಪೂರ್ಣ ಅಲ್ವಾ? ಈ ಜಗತ್ತಲ್ಲಿ ಏನನ್ನೇ ಡಿಸೆಕ್ಟ್ ಮಾಡಿದರೂ ಐದೇ ಸಿಗೋದು ನಿಮಗೆ. ಈ ಐದು ವಾಯುಗಳಿಂದ ಸಬ್ಬು ವಾಯುಗಳು ನಮ್ಮ ದೇಹದಲ್ಲಿ ಸೃಷ್ಟಿಲಿ ಎಷ್ಟು ಎಲಿಮೆಂಟ್ ಇದೆ, ಯಾಕೆ ಶಾಸ್ತ್ರ ಅದನ್ನು ಒಪ್ಪಿ ಆಗಿದೆ. ಅಂಡಾಂಡ ಅಣುವಿನಲ್ಲಿ ಪರಮಾಣುವಿನ ಗುಣ ಉಂಟು. ಅಣು ಅದನ್ನು ತಿಳಿದ ದಿನ ಅವ ಪರಮಾಣು, ಅಹಂ ಬ್ರಹ್ಮಾಸ್ಮಿ. ಅಲ್ಲಿ ತನಕ ಅವನು ಅಣು. ಅಣುವಿಗೆ ಅರಿವಾಗ್ತದೆ. ಅಣು ಅನ್ನೋದೊಂದು ಬೀಜ, ಅದಕ್ಕೆ ಅರಿವಿನ ಬೆಳಕು ತಾಗಿದರೆ ಅದು ಮೊಳಕೆ ಹೊಡೆಯೋದು ಅಲ್ವಾ? ಇದನ್ನು ಎಕ್ಸಾಂಪಲ್ ಆಗಿ ಇಟ್ಕೊಳ್ಳಿ. ಮೊಳಕೆ ಹೊಡೆದಾಗ ಅದಕ್ಕೆ ನಾನು ವೃಕ್ಷ ಅಂತ ಗೊತ್ತಾಗ್ತದೆ. ವೃಕ್ಷ ಮತ್ತೆ ತಪಸ್ ಮಾಡಿ ತನ್ನನ್ನು ಕಳ್ಕೊಂಡಾಗ ಅದಕ್ಕೆ ಗೊತ್ತಾಗುತ್ತೆ ನಾನು ಅಗ್ನಿ, ಬೆಳಕು. ವೃಕ್ಷ ಅನ್ನೋದು ಪರಮಾತ್ಮ ಆಯಿತು, ಬೀಜ ಅನ್ನೋದು ಜೀವಾತ್ಮ ಆಯಿತು, ಬೆಳಕು ಅನ್ನೋದು ಅರಿವಾಯಿತು. ಅರಿವಿಂದ ಮತ್ತೆ ಮೂಲ ಅರಿವಿಗೆ ಹೋಯಿತು, ಪರಮಾರ್ಥ ತತ್ವದಿಂದ ಮುಂದೆ ಪರಬ್ರಹ್ಮ ತತ್ವಕ್ಕೆ ಹೋದಾಗ ಅದು ಬೆಳಕಾಯಿತು. ಅದಕ್ಕೆ ಭೂಮಿಯೊಳಗೆಲ್ಲ ಗ್ಯಾಸ್ ಇದೆ ಅಂತ ಒಪ್ಪುದಾದರೆ ನಿಮ್ಮ ದೇಹದಲ್ಲೂ ಅಷ್ಟೆಲ್ಲ ಗ್ಯಾಸ್ ಉಂಟು. ಅದು ಪ್ರಾಣಾಯಾಮದ ಮೂಲಕ, ಮೂಲ ಪ್ರಾಣದ ಮೂಲಕ, ನೆತ್ತಿಯಿಂದ ಹೆಬ್ಬೆಟ್ಟು ತನಕ ಇದೆಯಲ್ಲ ಪ್ರಾಣ, ಪ್ರಾಣ ಅಪಾನ ವ್ಯಾನ ಸಮಾನ ಉದಾನ ಅಲ್ಲ, ಮೈನ್ ಯಾವುದರಲ್ಲಿ ಪ್ರಾಣ, ಅವನೇ ಮುಖ್ಯ ಪ್ರಾಣ ಹನುಮಂತ. ಅವನು ಎಲ್ಲಿದ್ದಾನೆ? ಇವನು ಈ ನಾಲ್ಕನ್ನು ನಿಯಂತ್ರಣ ಮಾಡ್ತಾ ಇದ್ದಾನೆ. ಆ ವಾಯು ಈ ವಾಯುಗಳ ಮೂಲ ಆಕಾಶ ತತ್ವ. ಆ ವಾಯು ತತ್ವದಿಂದ ಈ ನಾಲ್ಕು, ನಾಲ್ಕರಿಂದ ಮತ್ತೆ ಸಬ್ಬು ವಾಯುಗಳು ಉಂಟು. ಅದು ಭೂಮಿ ಒಳಗೂ ಉಂಟು, ಹೊರಗೂ ಉಂಟು. ಹೀಲಿಯಂ ಇದೆ, ಎಲ್ಲ ನಮ್ಮ ದೇಹದಲ್ಲೂ ಹೀಲಿಯಂ ಇದೆ. ಹಾಗಾಗಿ ಟಾಯ್ಲೆಟ್ ಸ್ಮೆಲ್ ಬರುತ್ತೆ. ಆ ಗ್ಯಾಸಿನ ತಾಕತ್ತು ಜಾಸ್ತಿ ಆದಾಗ ಟಾಯ್ಲೆಟ್ ಸ್ಮೆಲ್ ಬರುತ್ತೆ. ಅಗ್ನಿ ವ್ಯತ್ಯಾಸ ಆದಾಗ, ಸಮಾನ ಅಗ್ನಿ ವ್ಯತ್ಯಾಸ ಆದಾಗ ಸಮಾನವಾಗಿ ಅದೆಲ್ಲ ಹರಿಬೇಕಾದ್ರೆ ಹೆಸರೇ ಹೇಳ್ತದೆ. ಆ ಅಗ್ನಿ ವ್ಯತ್ಯಾಸ ಆದಾಗ ಎಸಿಡಿಟಿ, ಅದ್ಯಾವುದು ಅಪಾನವಾಯು ಮೇಲೂ ಕೆಲಸ ಮಾಡ್ತದೆ. ಅಪಾನ ಕೆಳಗೋಗು ಉದಾನವಾಯು ಕೆಲಸ ಮಾಡುತ್ತೆ, ಅಪಾನವಾಯು ಮೇಲೂ ಕೆಲಸ ಮಾಡುತ್ತೆ. ಇಲ್ಲಿಂದ ಬಂದರೆ ಹುಳಿ ತೇಗಾಗ್ತದೆ, ಇಲ್ಲಿಂದ ಬಂದರೆ ಗ್ಯಾಸ್ಟ್ರಿಕ್.
ಕೆಟ್ಟ ಸ್ಮೆಲ್ಲಿನ ಗಾಳಿ ಗುದದ್ವಾರ ಮೂಲಕ ಹೋಗ್ತದೆ. ಇಲ್ಲಿಂದ ಹೋದರೆ ಕೆಟ್ಟ ಸ್ಮೆಲ್ಲಿನ ಗಾಳಿ ಬಾಯಿ ಮೂಲಕ ಹೋಗ್ತದೆ. ಕನೆಕ್ಷನ್ ಇಲ್ಲಿ ತಿಲ್ಲಿತ್ತು. ಇಲ್ಲಿದು ವ್ಯತ್ಯಾಸ ಆಗಿದ್ದು ಹೇಗೆ? ಪ್ರಾಣದಿಂದ. ಪ್ರಾಣ ನೆತ್ತಿಯಿಂದ ಶುರು, ಬ್ರಹ್ಮರಂಧ್ರದಿಂದ. ಇಲ್ಲಿ ಆಲೋಚನೆ ಬಂತು, ಸ್ಟ್ರೆಸ್ ಆಯಿತು, ಅದು ಹೋಗಿ ಇದ್ರ ಮೇಲೆ ಹೊಡೀತು, ಊಟದಲ್ಲಿ ಎಸಿಡಿಟಿ ಶುರುವಾಯಿತು, ಆಹಾರದಲ್ಲಿ ರುಚಿಸಲಿಲ್ಲ. ಇಲ್ಲಿಂದ ಹೊಡೆದು ನಾಲಿಗೆ ಹೊಡಿತದು, ನಾಲಿಗೆಗೆ ಹೊಡೆದು ಇಲ್ಲಿಗೆ ಹೊಡೀತು. ಕನೆಕ್ಷನ್ ನೋಡಿ, ಹೀಗೆ ನೋಡಬೇಕು. ಮೇಲಿಂದ ಕನೆಕ್ಷನ್ ಶುರುವಾಯಿತು, ಇಲ್ಲಿಂದ ಮತ್ತು ಉಳಿದಿದ್ದೆಲ್ಲ ವ್ಯತ್ಯಾಸ ಆಯಿತು, ಇಲ್ಲೂ ವ್ಯತ್ಯಾಸ ಆಯಿತು, ಇಲ್ಲೂ ವ್ಯತ್ಯಾಸ ಆಯಿತು. ಹಾಗಾದರೆ ಇದನ್ನು ಸರಿ ಮಾಡುವುದು ಯಾವುದು? ಪ್ರಾಣಾಯಾಮ. ಎಲ್ಲಿಗೋಯ್ತಾ ಗಾಳಿ? ಇಲ್ಲಿಗೆ ಹೋಗಿದ್ದು ಆಮೇಲೆ ಶುರು ಹೋಗಿದ್ದೆಲ್ಲಿ? ಮೆದುಳಿಗೆ. ಆ ಮೆದುಳಿಗೆ ಹೋಗಿ ಅಲ್ಲಿರೋ ನ್ಯೂರೋ ಹೀಟ್ ಆದ ನರ್ವಲ್ ಸಿಸ್ಟಮನ್ನು ಅದು ತಣ್ಣಗೆ ಮಾಡುತ್ತೆ ಅಂತ. ಅದಕ್ಕೆ ಪ್ರಾಣಾಯಾಮ ಅಂತ. ಫಸ್ಟ್ ಅದು ಹೋಗಿ ಹೊಡೆಯೋದು ಯಾವುದು? ಪ್ರಾಣಶಕ್ತಿಗೆ. ಮೈನ್ ಪ್ರಾಣ ಕ್ಲೀನ್ ಮಾಡಿ, ಮೈನ್ ಪ್ರಾಣದಿಂದ ಇನ್ನು ನಾಲ್ಕನ್ನು ಸಮಾನವನ್ನು ತಣ್ಣಗೆ ಮಾಡಿ, ಸಮಾನದ ಸಹಾಯದಿಂದ ಇನ್ನೆರಡು ಪಾನ ಅಪಾನ ಉದಾನ ಏನಿದೆ ಅದನ್ನು ಸರಿ ಮಾಡಿಕೊಂಡು ಹೋಗ್ತದೆ. ಇದು ಪ್ರಾಣಾಯಾಮದ ತಾಕತ್ತು. ಆ ಪ್ರಾಣಶಕ್ತಿಗೆ ಜಾಸ್ತಿ ಎಲ್ಲಿಗೆ ಹೋಗಿ ನಿಲ್ಲಬೇಕು? ನಮ್ಮ ಒಳಗಿನ ಚೈತನ್ಯವಾದ ಬೆಳಕನ್ನು ಎಲ್ಲಿ ಕೆಲಸ ಮಾಡ್ತುಂಟು? ಸಮಾನ ಅಗ್ನಿ ಮೇಲೆ ಕೆಲಸ ಮಾಡ್ತಿರೋ. ಎಲ್ಲ ಅಗ್ನಿ ಉತ್ಪತ್ತಿ ಮಾಡ್ತು, ಇಲ್ಲಿ ಮಾಡ್ತು. ಒಳಗಡೆ ಚೈತನ್ಯ ಕಾರಣ ಶರೀರ ಬೆಳೀತುಂಟು, ಇಲ್ಲ ಅಂತಿಲ್ಲ. ಪ್ರಾಣ ಮೈನ್ ಕೆಲಸ ಎಲ್ಲ ಹೊಡಿತಿರೋದು. ಹೊಟ್ಟೆ ಹೀಟಾಗಿರ್ತದೆ. ಯಾವ ಅಗ್ನಿಯನ್ನು ಪ್ರಚೋದನೆ ಮಾಡಿದ್ದದು? ಈ ಪಾರ್ಟ್ ಜಠರಾಗ್ನಿ ಅಥವಾ ಸಮಾನ. ಇಂಗ್ಲೀಷ್ ಭಾಷೆಯಲ್ಲಿ ಹೇಳಿದರೆ ಹೈಡ್ರೋಕ್ಲೋರಿಕ್ ಆ್ಯಸಿಡನ್ನು ಪಿ ಎಚ್ಚನ್ನು ಸರಿ ಮಾಡ್ತದೆ. ಪಿ ಎಚ್ ಸರಿ ಮಾಡಿದ ತಕ್ಷಣ ಆಟೋಮೆಟಿಕ್ ಉಳಿದದ್ದು ಟ್ರ್ಯಾಕಿಗೆ ಬಂತು. ಇಂಜಿನನ್ನು ಸರಿ ಮಾಡಿದರೆ ಗಾಡಿ ಬರ್ತದಲ್ಲ ಸರಿಯಾಗಿ. ಇಂಜಿನೇ ಸೀಸ್ ಆದರೆ ಎಂಥ ಗಾಡಿ ಆದರೂ ಅದು ಸರ್ವೀಸಿಗೆ ಹಾಕಬೇಕು. ಗಾಡಿ ಇಂಜಿನ್ ಸೀಸ್ ಆಗಲಿಕ್ಕೆ ಶಕ್ತಿ ಯಾರು ಸರಿ ಇರಲಿಕ್ಕೆ? ಡ್ರೈವರು. ಅವನೆಲ್ಲಿದ್ದಾನೆ? ಅವನೇ ಪ್ರಾಣ. ಇಂಜಿನ್ನು ಸಮಾನ ಅಗ್ನಿ, ಪ್ರಾಣಾಗ್ನಿ ಯಾರು? ಡ್ರೈವರು ಅಲ್ವಾ? ಡ್ರೈವರ್ ಆಲೋಚನೆ ಸರಿ ಇದ್ದರೆ ಆಕ್ಸಿಡೆಂಟು ಆಗಲ್ಲ, ಇಂಜಿನ್ನು ಸೀಸ್ ಆಗಲ್ಲ. ಅವನೊಬ್ಬ ತಪ್ಪಿದರೆ ಅವನೊಬ್ಬ ತಪ್ಪಿದರೆ ಏನಾಗ್ಬೋದು? ಇಂಜಿನ್ನು ಡಮಾರು, ಗಾಡಿಯೂ ಡಮಾರು, ಬಾಡಿಯೂ ಡಮಾರು. ಹಾಗೆ ಈ ದೇಹದ ಮೂಲ ಪ್ರಾಣ ಯಾವುದು? ಪ್ರಾಣ. ಎರಡನೇ ಪ್ರಿಯಾರಿಟಿ ಇಂಪಾರ್ಟೆಂಟ್ ಪ್ರಾಣ ಯಾವುದು? ಸಮಾನ ಪ್ರಾಣ. ಅದಕ್ಕೆ ಡಿಪೆಂಡೆನ್ಸು ಮೂರು: ಅಪಾನ, ವ್ಯಾನ, ಉದಾನ ಅಲ್ವಾ? ಪಾನ, ಅಪಾನ, ವ್ಯಾನ, ಸಮಾನ, ಉದಾನ.
ಆ ಮೈನ್ ಪ್ರಾಣಶಕ್ತಿಯನ್ನು ಫಸ್ಟು ಕಂಟ್ರೋಲ್ ಮಾಡಲಿಕ್ಕೆ ಪ್ರಾಣಾಯಾಮ ಶಬ್ದವೇ ಹೇಳ್ತದೆ. ದೇಹದಲ್ಲಿ ವಾಯು ವ್ಯತ್ಯಾಸ ಸರಿ ಮಾಡಲಿಕ್ಕೆ ವ್ಯಾಯಾಮ. ವಾಯು ಪ್ಲಸ್ ಆಯಾಮ, ಆಯಾಮ ಅಂದರೆ ಮೆಥಡ್ ಸ್ಯಾನ್ಸ್ಕ್ರಿಟ್ ಮೀನ್. ಪ್ರಾಣ ಪ್ಲಸ್ ಆಯಾಮ, ಪ್ರಾಣಕ್ಕೆ ಕ ಕರೆಕ್ಟಾಗಿ ಹೋಗಲಿಕ್ಕೆ ಒಂದು ಮೆಥಡ್ ಇನ್ನು ಪ್ರಾಣಾಯಾಮ. ಯಾಕೆ ಮಾಡಬೇಕು? ದೇಹದಲ್ಲಿ ಪ್ರಾಣಶಕ್ತಿ ಜಾಸ್ತಿ ಇದ್ದರೆ ಮಾತ್ರ ನಿಮಗೆ ಕೆಲಸ ಮಾಡಲಿಕ್ಕಾಗೋದು. ಊಟ ಮಾಡಿದರೆ ಮಸಲ್ಲಿಗೆ ಪವರ್ ಬರುತ್ತೆ, ಪ್ರಾಣಕ್ಕೆ ಪವರ್ ಬರಲ್ಲ. ಪ್ರಾಣಕ್ಕೆ ಪವರ್ ಬರೋದು ಯಾವಾಗ? ಪ್ರಾಣವಾಯು ಹೋದರೆ ಅಲ್ವಾ? ಹ್ಞೂ ಎಲ್ಲ ಸುಮ್ಮ ನೋಡ್ಲಿಕ್ಕೆ ಇಷ್ಟು ದಪ್ಪ ಇರ್ತಾರೆ, ಸಮಾಧಾನ ಇರೋದಿಲ್ಲ. ಯಾಕೆ ಸಮಾಧಾನ ಇಲ್ಲ? ತಲೆಯಲ್ಲಿ ಆಲೋಚನೆ ಸುಮಾರು ಬೇಡದೆ ತುಂಬಿಸ್ಕೊಂಡಾಗಿದೆ, ಕ್ಲೀನ್ ಮಾಡಬೇಕಲ್ಲ. ಒಂದು ಡಬ್ಬದೊಳಗೆ ವ್ಯಾಕ್ಯೂಮ್ ಕ್ಲೀನ್ ಮಾಡಿದಾಗೆ ಪ್ರಾಣಾಯಾಮ ಅಂದೆ. ವ್ಯಾಕ್ಯೂಮ್ ಇಟ್ಟು ನೋಡಿ, ತೊಗರಿ ಬೇಳೆಲ್ಲ ಹಾರಿಕೊಳ್ತದೆ. ಆವಾಗ ಡಬ್ಬ ಖಾಲಿಯಾಗಿ ಹಗೂರ ಆಗುತ್ತೆ, ಮನಸ್ಸು ಖಾಲಿ ಆಗ್ತಾ ಹೋಗುತ್ತೆ.